ನೋಡೋಣ.
ಇಂಡಸ್ಟ್ರಿಗೆ ಏನಾದರೂ ಲಾಸ್ ಆಗುತ್ತಾ darshan ಅವರು ಈ ಥರ ಜೈಲಲ್ಲಿ ಇರೋದ್ರಿಂದ? ಕೊರ- ಹೆ- ಹಣ ಹಾಕ್ತಾ ನಿರ್ಮಾಪಕರಿಗೆ ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಆಗುತ್ತೆ. ಅದನ್ನು ಹೊರತುಪಡಿಸಿ ಇಂಡಸ್ಟ್ರಿಗೆ ಏನಾದರೂ ಲಾಸ್ ಆಗುತ್ತಾ ಅಂತ ಹೇಳಿ.
ಇಂಡಸ್ಟ್ರಿಗೆ ಲಾಸ್ ಅನ್ನೋದಕ್ಕಿಂತ ಇದೊಂಥರ ಕಪ್ಪು ಚುಕ್ಕಿ ಥರ ಆಗ್ಬಿಡತ್ತಲ್ವ? ಯಾಕಂದರೆ ಕಲಾವಿದರು ಅಂದಾಗ ಹೊರಗಡೆ ಅವ್ರಿಗೆ ಏನೋ ಒಂದು ಇಮೇಜ್ ಇರುತ್ತೆ. ಕಲಾವಿದರು ಅಂದರೆ ಏನಕ್ಕೆ ಅಷ್ಟು ಫಾಲೋವರ್ಸ್ ಇರ್ತಾರೆ ಹೇಳಿ?
ಹ್ಮ್
ಕಲಾವಿದ್ರಂದ್ರೇ ಒಂದು ಕಲಾವಿದ್ರ ಜೀವನ, ಕಲಾವಿದರಾಗೋದು ಅಷ್ಟು ಯಶಸ್ಸಿಗೆ ಬೆಳೆಯೋದು ಎಲ್ಲರಿಗೂ ಸಿಕ್ಕಲ್ಲ. ಸರಸ್ವತಿ ಎಲ್ಲರನ್ನೂ ಒಲಿಯಲ್ಲ.
ಹ್ಮ್
ಇವ್ರಿಗಿಷ್ಟು ಮಟ್ಟಕ್ಕೆ ಒಲಿದು ಆಲ್ಮೋಸ್ಟ್ ಅವರು ಬಂದಾಗಿಂದ ಇದುವರೆಗೂ ಅವರು ಬಾಕ್ಸ್ ಆಫೀಸ್ ಕಿಂಗ್ ಥರನೇ ಇದ್ದಾರೆ ಅಲ್ವಾ?
ಹ್ಮ್ ಹ್ಮ್
ಈ ಮಟ್ಟಕ್ಕೆ ಹೊಲಿದಾಗ ಅವರು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಆಗಿರಬೇಕಿತ್ತು. ಅದೊಂಥರ ಕಪ್ಪು ಚುಕ್ಕಿ ಅಂದ್ಬಿಡುತ್ತೆ. ಅವ್ರ ಲೈಫಲ್ಲೇ ಅಲ್ಲ, ಇಡೀ ಚಿತ್ರರಂಗಕ್ಕೆ, ಇಡೀ ಫಿಲ್ಮ್ ಇಂಡಸ್ಟ್ರಿಗೆ ಅದೊಂಥರ ಏನೇ ಊಹಾಪೋಹಗಳಿರಲಿ, ಏನೇ ಇರಲಿ, darshan ಈಗ ಸಣ್ಣ ಪುಟ್ಟ ಮಕ್ಕಳು ಏನು ಮಾತಾಡ್ತಾರೆ ಇವಾಗ ಹೊರಗಡೆಯವ್ರು ಹಾಗೆ ಮಾತಾ ಓ darshan ಮರ್ಡ್ರ್ ಮಾಡಿಬಿಟ್ರಂತೆ, darshan ಕೊಲೆ ಮಾಡಿದ್ರಂತೆ, ಈ ರೀತಿಯಾದ ಮಾತುಗಳೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಅದನ್ನು ಕೇಳೋಕ್ಕೆ ತುಂಬ ಬೇಸರ ಆಗುತ್ತೆ. ಆಮೇಲೆ ಕಲಾವಿದರು ಅಂದರೆ ಏನು ಒಂದು ರೆಸ್ಪೆಕ್ಟ್ ಇರುತ್ತಲ್ಲ, ಆ ರೆಸ್ಪೆಕ್ಟ್ ಎಲ್ಲೋ ಅದು ಡೌನ್ ಆಗುತ್ತೆ.
ಹ್ಮ್ ಹ್ಮ್.
ಅದು ತುಂಬ ಬೇಸರ ಆಗುತ್ತೆ. ಕ ದುಡ್ಡು ಹಾಕಿರೋರಿಗೆ ಖಂಡಿತ ಲಾಸ್ ಆಗುತ್ತೆ. ಇಲ್ಲ ಬೇರೆ ಹೀರೋಗಳನ್ನ ಇಟ್ಕೊಂಡು ಮಾಡ್ತಾರೆ, ಇಲ್ಲ ಅವರು ಏನೋ ಹೊರಗಡೆ ಬಂದಮೇಲೆ ಸಿನಿಮಾ ಕಂಪ್ಲೀಟ್ ಮಾಡ್ಬೋದು. ಆದರೆ ಈ ಒಂದು ಕಪ್ಪು ಚುಕ್ಕಿ ಇದೆಯಲ್ಲ, ಇದನ್ನು ಅಳ್ಸೋಕ್ಕೆ ಖಂಡಿತ ಸಾಧ್ಯ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.